ನಮ್ಮ ಮಾಮ ಹೇಳ್ಯಾನು, ಈ ಲಾಲಿಪಾಪ ಬ್ಯಾಗ ಒಟ್ಟ ಬಿಡ್ಬ್ಯಾಡತ್ತೆ ಹೇಳ್ಯಾನ. ಒಟ್ಟ ಸತ್ರು ಬಿಡಲ್ಲ ಬ್ಯಾಗ್ ಒಟ್ಟ. ಈ ಲಾಲಿಪಾಪ್ ಒಂದ್ ಐತಿ.
ಹಳೆ ನೋಡ, ನಾಳೆ ನಾಡ್ದ ಜಾತ್ರೆಗೆ ಬಾ, ತಪ್ಪಿಸಿ ಗಿಪ್ಪಿಸಿ ಮತ್ತ ದೊಡ್ಡ ತೇರೈತಿ.
ಹೋರಿ ಮಾರಿ. ಬರ್ತೇನೆ ಬರ್ತೇನೆ. ಇಲ್ಲ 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 ಇಲ್ಲ, ಹೋಗಿ ಬರ್ರಿ. ಬರ್ತೇನೆ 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 ಬರ್ತೇನೆ.
ಹಾ ಬಾ.
ರೀ ಈಗ ಹೇಳಿದ ನಮ್ಮ ಮನಿ ಕಡೆ ಹುಷಾರ,
ಏನ ಏ ನೋಡ್ತಾನೆ, ನೀ ಆರಾಮ್ ಹೋಗಿ ಬಾ, ಈ ಕಡೆ ಒಟ್ಟೆ ಕಾಳಜಿ ಮಾಡಬೇಡ. ನಾ ಎಲ್ಲ ನೋಡ್ತೀನಿ ಮನೆ, ಆರಾಮ್.
ಮನಿ ಬಿಟ್ಟು ಎಲ್ಲಾರು ಹೋದಂಗ ಆತ.
ಏ ಎಲ್ಲಿ ಹೋಗುಲ್ಲ, ಹಿಂಗ್ಯಾಕ್ ಮಾಡ್ತಿ? ಎಲ್ಲಿ ಹೋಗುಲ್ಲ, ಮನೆ ಬಿಟ್ಟು ಎಲ್ಲಿ ನಾನು?
ಇಲ್ಲ ಎಷ್ಟ್ ಮಾಡ್ತಿ ಕಾಡ್ತಿ,
ಹಾ
ನಿನಗ್
ನಡಿ ಸಾಕ್ ನಡಿ.
ಹೇಳ, ಹೋಗ್ಬರ್ರಿ ಬರ್ರಿ.
ಗೊತ್ತಿಲ್ಲ ಒಂದ್ ರಾಡಪ್ಪ ಬಾ ನೀ.
ಹಾ ಹಾ.
ಹಾ ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ. ಪಾದ್ಲೆ ನನ್ ಕೆಟ್ಟ ಕಿರಿ ಕಿರಿಕಿರಿ ಇತ್ತಲ್ಲ ನನಗೇನು. ಮತ್ತೆ ಹೆಂಗ್ ನೋಡ್ತಾವ ಹೊಳವಾಳಿ ಹೊಲ ಯಾರ್ದ ಹಾಕ ಒಂದ್ ವಾರ ಹೋಗಲಾಕ ನಡಿ ಹೋಗುನು ಆರಾಮ್. ಅನಾಹುತ ನಾನು ಹೆಂಡತಿಗೆ ಜಾತ್ರೆ ಹೋಗಲಾಕ ಹೆಂಗ್ ಮಾಡ್ತಾವ ನೋಡು. ನಾ ಎಲ್ರಿ ಹೊಕ್ಕನ ಓಡಿ ಏನ್ ಸಂಶಯ ಬರ್ತಪ್ಪ ಮಾಡ್ಬೇಕಾಶಿದು. ಹಾ ಏನ್ ಅನಾಹುತ ಐತಪ್ಪ. ಆರಾಮ್ ರೆಸ್ಟ್ ಮಾಡೋನು. ರೆಸ್ಟ್ ಮಾಡಿ ಇನ್ನೊಂದ್ ಅರ್ಧ ತಾಸು ಬಿಟ್ಟ ಅಡ್ಡಾಡಕ್ ಹೋಗೋನು ಹೊರಗಿನ. ಒಟ್ಟ ಒಬ್ಬನ ಅಡ್ಡಾಡ್ಬೇಕಂದ್ರ ಎಷ್ಟು ಸಂಕಟ ನನಗ. ಮದ್ವೆ ಆಗೋತ ಮೊದಲು ಹೆಂಗಿದ್ನಿ, ರಾಜ ರಾಜ ನಂಗಿದ್ನಿ. ಇದನ್ನೇನು ಕಟ್ಕೋ ನೀ ನನ್ನ ಬಾಳೆ. ಅಯ್ಯಪ್ಪ, ಆ ತಡಿ ಒಂದ್ ಅರ್ಧ ತಾಸು ಮಕ್ಕೊಂದ ಈ ಹಿಂಗ ಬಸ್ ಸ್ಟ್ಯಾಂಡ್ ಕಡೆ ಹೋದ್ರ ಆತ ಅಡ್ಡಾಡ್ಕೋತ. ಶಿವ.
ಅವ್ನ್ ಚಪ್ಪಲ್ರಿ ಕೊಂಡ್ ಕೊಡ್ಬೇಕಿಲ್ಲಪ್ಪ.
ಯಾವ ಶುಕ್ರವಾರ ದಿವಸ ಕೊಂಡ್ ಕೊಟ್ಟಿನಿ, ಕಳ್ದಾನು ಉಣವ.
ನಂಗ ಈಗ ನೆನ್ಪು ಬತ್ ನೋಡಪ್ಪ. ಫೋನ್ ಜರ ಫೋನ್ ಹಚ್ತಾನ ನಮ್ಮ ಮಾಮಾಗ.
ಯಾಕ ವೈನ ಇನ್ನ ಅರ್ಧ ಹಾದಿಗೆ ಬಂದಿಲ್ಲ?
ಇಲ್ಲ ಹಸ್ ಅಂತ ಜರ.
ಏನ್ ಮಾಡುವ?
ಏನಪ್ಪ ಗುರು ಅನ್ನತ್ತತ್ಲ ಇದು. ಈಗ ಯಾರಪ್ಪ ಇಂಥ ಹೊತ್ನಾಗ ಕಾಲ್ ಮಾಡಿದ್ದು? ಯಪ್ಪ, ನಾನು ಏಂತಿ ಹೋಗೋದಕ್ಕ ಕಾಲ್ ಬರ್ದು ಎಲ್ಲ ಏನು ಮಳ್ ಮಕಾಶಿ ಫೋನ್ ಹಚ್ಚ ಬಿಟ್ಟ ನೋಡು. ಹಲೋ,
ಹಲೋ, ಎಲ್ಲಿದಿ?
ಇಲ್ಲಿ ಅದು ಮನೆ ಅದನು.
ಹಂಗಾದ್ರ ಜಗಲಿ ಮುಂದಿನ ಗಂಟೆ ಬಾರ್ಸ್ ನೋಡು.
ಗಂಟಿ ಬಾರ್ಸೋದ? ಆ ತಡಿ, ಗಂಟೆ ಬಾರ್ಸತ್ ನೋಡು ಮಳ್ ಮಕಾಶಿ. ಏನು ಗಂಟಿ ಅಲ್ಲಿ ಏನ್ ಮಾಡಿವ್ನ ಬಾರಿಸ್ಬೇಕಾ? ಹಾ ನೋಡ,
ಹಾ, ನಾ ಕೇಳ್ದಾಗ ಒಮ್ಮೆ ಇದ್ ಬರ್ಬೇಕ ನಿನಗ ಅವಾಜ್.
ಹಾ ಗೊತ್ತಾತಿಲ್ಲ ಇಲ್ಲ ಅದ ಮನೆ ಅದ ನಾ ಅಲ್ಲಿ ಹೋದಿ. ಹಾ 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 ಆತೇಳ. ಏನು ಮಾಡಪ್ಪ ಇದು ಹೆಂಗಸ? ಅಲ್ಲ ಮನ್ಯಾಗಿದ್ದು ಗಂಟಿ ಬಾರ್ಸೋಣ ಸರ್. ಇದಕ್ಕೆ ಅತ್ತಾರ ನೋಡು, ಸಂಶಯ ಭೂತ್ ಭಾಳ ಕೆಟ್ಟದ ಹೆಂಗಸರು. ಏನಪ್ಪ ನಾವು ಸುದ್ದಿದ್ರು ಹಿಂಗ ಮಾಡ್ತಾ ಇವು. ಬ್ಯಾಡ ಅಂದ್ರೆ ಈಕಿನ ಫೋನ್ ಹಚ್ಚಿದ ಒಮ್ಮೆ ಗಂಟಿ ಬಾರ್ಸಂದ್ರ ಹಾ ಒಂದ್ ಐಡಿಯಾ ಮಾಡೋ ತಡಿ. ನಾ ಎಲ್ಲೇ ಹೊರಗೆ ಹೋದ್ರು ಈ ಗಂಟಿ ತಗೊಂಡು ಹೊಕ್ಕ ನಾ ಏನು ಮತ್ತೆ ಎಲ್ಲಿ ಇಲ್ಲಿ ಹೋದಾಗ ಅದಕ್ಕೆ ಹೋದಾಗ ಮತ್ತೆ ಫೋನ್ ಗಂಟೆ ಬಾರ್ಸ ಎಲ್ಲಿ ಬಾರ್ಸು ಗಂಟೆ ಅಲ್ಲಿ ಬ್ಯಾಡ.
ಹಾ ತಡಿ, ಇದೊಂದು ದಾರ ಕೊಟ್ಟು ಅದಕ್ಕ ಈಕಿಗೆ ಸಮಸ್ಯೆ ಎಷ್ಟು ಸಮಸ್ಯೆ ನನ್ನ ಮ್ಯಾಲ ಏನ್ ಸುದ್ದಿ. ಬಾಯನ್ನ ಫೋನ್ ಹಚ್ಚಿನ ಗಬ್ರತಿ ಇನ್ನ ಐತೇನು ಗಂಟಿ ಸಪ್ಪಳ ಬೇಕಾ ನಿನ್ನ ಗಂಟಿ ಸಪ್ಪಳ? ನಾನು ಮಕ್ಕೊಂಡಾಗ ಹಾಕೋತ ನಿನ್ನ ಮಕ್ಕೊಂಡಾಗ ಅಟ್ಟ ಯಾಕೆ ಸಂಡಾಸ್ಕ ಆದ್ರೂ ಹಾಕೋತನು, ಎಲ್ಲಿ ಊರಾಗ ಹೋದ್ರೂ ಹಾಕೋತೀನಿ. ಫೋನ್ ಹಚ್ಚ ನೀ. ಆದ್ರೂ ಗಂಟಿ ಸಪ್ಪಳ ಯಾಕೆ ಕೇಳ್ತಾಳೆ ಈಕಿ ಅದ ತಿಳಿವಾತ ನನಗೆ.
ಅಲ್ವಾ ತಂಗಿ, ನಿನ್ ಗಂಡ ಬಾಜು ಅವ ನಿನ್ ಮ್ಯಾಲ.
ಎಲ್ಲಿ ಮಣ್ಣನ್ ಜೀವ ನಡಿಯಪ್ಪ ಅವನ ಕಾಗಳ ಒಂದ್ ಎರಡು ಓನ್ಯಾಗ.
ಇಲ್ ತಂಗಿ, ನೀ ಬ್ಯಾಸತ್ತಿ ಅಂತ ಹೇಳಿ 2 ದಿವ್ಸ ಕರ್ಕೊಂಡ್ ಹೋರಿ ಮಾಮ ತಾನು. ಮತ್ ಈ ಮನಿ ಜೀವ ಅದಾನ ತಂಗಿ, ನೀನ ಭಾಷೆ ಹಿಡ್ಕೊಕ್ ಮಾಡ್ತೀವ. ಯವ್ವ ಕೊಂಡ್ ಕೊಡು. ಏ ತಮ್ಮ, ಹೋಗ ಅಕ್ಕ ಒಂಚೂರು ನೀರ್ ತುಂಬ ಪಾಟ್ನ ಹೋಗ.
ಹಾ ಯಪ್ಪ, ಯಾಕ ನಾನು ಬ್ಯಾಗ್ ವಾಜಾಗೈತಿ, ನೀನ ನೀರ್ ತರೋಗ.
ನೀರ್ ಏನ್ ಮಾಡ್ತಿ ಬಿಡಪ್ಪ, ಫೋನ್ ತೆಗಿ ಜರ.
ನಾನು ತರ್ಬೇಕಾ? ಯವ್ವ ನೀರು ಕುಡಿಯೋದೀಗ ಫೋನ್ ತೊಗೊಂಡ್ ಏನ್ ಮಾಡಕ್ಕೆ?
ಇಲ್ಲ, ನನ್ ಗಂಡ ಫೋನ್ ಹಚ್ಚಕತ್ತಾನ.
ನೀ ಬಾರ್ ಹೊತ್ತು ಹೋಗ. ನಾನು
ಹಲೋ, ಎಲ್ಲಿದಿ? ಮನ್ಯಾಗ? ಗಂಟೆ ಬಾರ್ಸ್ ನೋಡು. ಹಾ ಆಯ್ತಾಳ, ಮನ್ಯಾಗ ಅದಿ? ಆಯ್ತ್ ತಗೋ, ಇಡ್ಲಿ.
ಗಂಡ ಇಂತ ಯಾನ ಮನಿ ಜಗಳ ಆಡಿದ್ರು ಇನ್ ಮನಿ ಫೋನ್ ಮಾಡ್ತೀರ ಬಾಜು ಅವ ನೀವು. ಈಗ ಸಮಾಧಾನ ಆತ್ ನೋಡ್ವಾ ನನಗ. ಇದ್ರ ಹೆಂಗಿರ್ಬೇಕಲ್ವ, ಇದಕ್ಕ ತರವ ಗಂಡ ಏನ್ರ ಪ್ರೀತಿ ಅಂದ್ರ. ಏನ್ ಜಗಳಾಡ್ತಾವ ದಿನ ಓನ್ಯಾಗ ಕೇಕೆ ಸಾಕಾಗೈತಿ.
ಟೈಮ್ ಎಟ್ಟಾತು? ಅಲ್ಲ, ಟೈಮ್ ಹೋಗಿದ್ದ ಗೊತ್ತಾಗೋಲ್ಲ ನೋಡು. ಅದು ನಾನು ಹೆಂತಿದ್ದಾಗ ಟೈಮ್ ಯಾವ ಹೋಗೈತೆ ಅತ್ತನ್ಯ ನೋಡಿ ಏನಪ್ಪ ಆತ್ ನಡಿ, ಈಗ ಸ್ವಲ್ಪ ಅಡ್ಯಾಡಿ ಬರೋಣ ಬಸ್ ಸ್ಟ್ಯಾಂಡ್ಗೆ ಹೋಗಿ. ಆದ್ರೂ ಗಂಟೆ ಇರ್ಲಿ, ಯಾಕಂದ್ರೆ ಇದೇ ಸೇಫ್ ನನಗೆ. ಇದೆಲ್ಲ ಅಂದ್ರೆ ನಾನು ಭಾಳ ಚಂದ ಆಗುದಿಲ್ಲ. ಬಾಗಲ ಹಾಕಿ ನೋಡಪ್ಪ, ಮತ್ತೆ ಯಾರೇ ನೋಡಿಗಿದ್ದಾರು ಹಿಂಗ್ಯಾಕೆ ಮಾಡ್ಬೇಕಂತೇಳಿ ಹಸೆ ಕಾಣತ್ತೆ ಮತ್ತೆ. ಏ ನಾವು ಹಸೆ ಕಂಡ್ರೆ ಕಂಡ್ಲಾಕಲ್ಲ, ನಾನು ಹೆಂಡತಿ ಸಂಸಾರ ಹೊಕ್ಕೈತೆ. ಅವನು ಹಸೆ ಯಾವ ಬೇಕಾಗೈತೆ. ಆ ಇದೇನಪ್ಪ ಎಮ್ಮಿಗೆ ಬುದ್ಧಿ ಕಟ್ಟದಂಗ ನಾವು ಇಲ್ಲ. ಯಾರದಾರ ಮತ್ತೆ ಹೊರಗೆ? ಹಾ, ಯಾರು ಇಲ್ಲ.
ಏ ಏ ಏ ತಮ್ಮ, ಇಲ್ಲಿ ಕಾಮೇಶ್ವರ ಮನಿ ಎಲ್ಲಿ?
ಇದು ಯಾರಪ್ಪ?
ಕಾಮೇಶ್.
ಕಾಮೇಶ ದ್ಯಾಮೇಶ
ಇಲ್ಲ ಇಲ್ಲ, ಕಾಮೇಶ್ ಕಾಮೇಶ್.
ಗೊತ್ತಿಲ್ಲಪ್ಪ, ಗೊತ್ತಿಲ್ಲ ನನಗೆ.
ಯಪ್ಪ, ಇದೇನು ಕಟ್ಕೊಂಡಿ ಓ ಮಾರಾಯ? ಈ ಎದಕ್ಕಿದೆ?
ಅದು ಗಂಟಿ ಬಿಡ ಅದನ್ನ.
ಈ ಎದಕ್ಕಿದೆ ಗಂಟಿ?
ಅಣ್ಣ, ಇದು ಗಂಟಿ ಕೇಳಬೇಡ, ನಿನ್ನ ಕಾಮೇಶ್ ಮನಿ ಬೇಕಿಲ್ಲ, ನಾ ಹೇಳ್ತನು. ಗಂಟಿ ವಿಷಯ ಮಾತ್ರ ತೆಗಿಬೇಡ.
ಇದು ಎದಕ್ಕೆ ಹೇಳ?
ತಲೆಯಾಗಿರ್ಲಿಲ್ಲ ನಿನಗೆ ಏನ್ ಬೇಕು? ಕಾಮೇಶ್ ಮನಿ ಬೇಕಿಲ್ಲ?
ಹೌದು.
ಸುಮ್ಮನೆ ತಲೆ ಹೋಗೋಣ ಮಾಡ್ತಿಲ್ಲ ಅಂದ. ಹಿಂಗ್ ಹೋಗ, ಹಿಂಗ್ ಹೊಳ್ಳ, ಮತ್ ಹಿಂಗ್ ಹೊಳ್ಳ, ಅಲ್ಲಿ ಏರ್ ಬರ್ತೈತೆ, ಹಿಂಗ್ ಹೋಗ, ಅಲ್ಲೇ ಐತೆ ಅವ್ರ ಮನಿ.
ಹ್ಮ್ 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 ಎಂತೆಂತವ್ರ ಅದಿರಿ ಭೂಮಿ ಮೇಲೆ.
ಹಾ, ನೀ ಬು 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 ಬಂದಾನೆ ಹೋಗಲ್ಲ, ನಾನು ಹತ್ತೈತಿ ಬಂದಾನೆ ಬು ಬು ಗಾಡಿ.
ಗಂಟಿ ಕಟ್ಕೊಳ. ಎಲ್ಲಿ ಹೊಂಟಿ? ಹೋಗ
ಏ ಹೊಚ್ಚ ನಿನ್ನ
ಹೋಗ, ಕಂಟ್ಲಿ ಎತ್ತಿ ಕೊಳ ಕಟ್ಟಿದಂಗ ಆಗಿತ್ತು. ಹೋಗ ಹೋಗ, ಬೇಡಪ್ಪ, ಅಂತ ಟೈಮ್ ಬೇಡ ನನಗೆ, ಹೋಗ್ ನೀ.
ಕಟ್ಕೋತ ನೀನು ಎಲ್ಲಾರು ಹೋಗ್ ಹೋಗಿ ಶಾನೆ ಅದಿ. ಅವ್ನು ನೀನು ಅವ್ನು ಗಂಟು ಅವನಿಗೆ ಜಾತ್ರೆ ಹೋಗುದು ಹೆಂಗ್ರ ನೀ? ಅವ್ನು ಗಂಟೆ ಇನ್ನೂ ಗಂಟೆ ಬೀಳ್ತಿರಲ್ಲೇ. ಓ ಫೋನ ಅವನು ಇಂಥ ಹೊತ್ತೆ ಮತ್ತೆ ಬರ್ಬೇಕ ಕಾಲ ಯಾರಪ್ಪ ನನಗೆ ಹಚ್ಚಿದವರು? ಹಾ ಕೋಯಿನ ಅವನಿಗೆ ಏಂತಿದಾಳೋ ನನಗೆ ಶತ್ರುದಾಳೋ ಒಂದು ಗೊತ್ತಾಗವತ್ತ ನನಗೆ. ಅವ್ನು ಏನ್ ಸಲ ಫೋನ್ ಹಚ್ಚೋದು ಹಂಗ? ಮತ್ ಏನ ಏನ್ ಇನ್ ಏನು ಕೇಳ್ತಾ ಹಂಬಲ್ಲಿನ? ಹಲೋ, ಇಲ್ಲೇ ಅದ ಮನ್ಯಾಗ ಅದನ. ನಿನಗ್ ಸಂಶಯ ಏನು? ಗಂಟೆ ಬರ್ತಾ ಮತ್ ಗೊತ್ತಿತ್ತು ನನಗ, ಗೊತ್ತಿತ್ತು, ಅದಕ್ಕೆ ತಂದ ಇದನ್ನ ನೋಡ. ಕೇಳಿಸ್ತಿಲ್ಲ? ಹಾ, ಇಲ್ಲೇ ಅದನ್ನ ಬಿಡಿ ಸಾಕಿನ. ಅವ ಕಾಡ್ತಾನ ಅವನಿಗೆ. ಊರಿಗೆ ಹೋದ್ರು ತಪ್ಪು ಆಗ್ತೈತಿ ಕಾಟ್ ನನಗಿನ್ನ. ನೆಮ್ಮದಿ ಎಲ್ಲ ಜೀವನಕ್ಕೆ ನನಗ. ಈ ಗಂಟಿ ಏನ್ ಮಾಡ್ಲಿ ಇದನ್ನ? ಒಳಗೆ ಹಾಕೋಣ, ಹಿಂಗಾರ ಕೆಲಸ ಹೋಗ್ಲಿ. ಮತ್ತು ಹೊರಗೆ ಬರ್ತದೆ ಅವನಿದು. ಇಲ್ಲ ಯಾರು ನೋಡಿಲ್ಲ. ಏನಪ್ಪ ಕಿರಿಕಿರಿ ಅಲ್ಲ, ನನ್ನ ಹೆಂಡತಿ ಬರೀ ಗಂಟಿ ಸಪ್ಪಳ ಕೇಳಾತ ಅಂದ್ರ ಆಕಿ ನನ್ನ ಮ್ಯಾಲ ಭಾಳ ಸಂಶಯ ಇದ್ದಂಗ ಕಾಣ್ತೈತಿ. ಏನ್ ಮಾಡ್ಬೇಕಾಕಿನ್ನ? ಇಲ್ಲ, ಹಿಂಗಾರ ಕೆಲಸ ಆಗುದಿಲ್ಲ. ಆಕಿ ಹೆಂಗಾರ ಮಾಡಿ ಬುದ್ಧಿ ಕಲ್ಸಬೇಕ, ಹೆಂಗಾರ ಮಾಡಿ ಆಕಿ ಆಕಿ ಮನಸ್ಸಿನಾಗ ಇರ್ತಕ್ಕಂಥ ಸಂಶಯ ಭೂತನ್ನ ಸುಟ್ಟು ಹಾಕಬೇಕನ. ಇಲ್ಲ ಅಂದ್ರ ಇದು ಬಾಳೆ ಚಂದ ಆಗುದಿಲ್ಲ. ಆದ್ರ ಏನ್ ಮಾಡ್ಬೇಕು ಅದು ತಿಳಿಬಾರ್ದು ನನಗೆ. ಏನ್ ಮಾಡ್ಲಿನ?
ಅವನು ರೋಡ್ ಮೇಲೆ ಫೋನ್ ಹೊತ್ಕೊಂಡು ಕುಡ್ದ ಎಮ್ಗಳು ಎಲ್ಲಿ ಹೋಗಿ ಅವ್ನು ಕಾಣವಲ್ಲು. ಕ್ಯಾತ ಕಂಟಿತ್ತು ಹಿಂಗೆ ಹಾದಿನಿಲ್ಲ, ಹಿಂಗ ಆಸೆ ಇರ್ಲಿ ಬ್ಯಾಡ, ಹಿಂಗ ಆಸೆ ಹೋಗ್ತಾನೆ ಈಗ. ಅವ್ನು ಎಲ್ಲಿ ಹೋದು ಅಲ್ಲ ಇವನು. ಇವ್ ಯಾಕ ಎಮ್ಮಿ ಗುದ್ದಿ ಕಟ್ಟಿದಂಗ ಕೊಳ್ಳಾಗ ಗಂಟಿ ಕಟ್ಕೊಂಡ್ ಬರ್ಲಾತಿ ಅಲ್ಲ. ನಮ್ಮ ದೋಸ್ತ ಮಂಜ ಅದಾನ ಒಪ್ಪ ಇವ. ಮಂಜ, ಏ ಮಂಜ,
ಏ ಬಾರೋ ಸಂಜು.
ಇದೇನ್ ಹೆಂಗೆ ಹಾಕಿದ
ಏ ಸಪ್ಪ ಮಾಡಬೇಡ, ಅದ್ರ ಕದಿ ದ್ವಾರದೈತು.
ಕಾ? ಮತ್ ಹಂಗ್ಯಾಕ ಕರೆಂಟ್ ಹೊಡ್ದಂಗ ಮಾಡ್ಲತ್ತಿದಿ?
ಕರೆಂಟ್ ಅಲ್ಲ, ನನ್ನ ಇಡೀ ಭೂಕಂಪ ಜ್ವಾಲೆ ಅದತ್ರಿ.
ಆ
ಈ ಗಂಟೆ ಐತೆ ಅಂತೇಳಿ ಬದುಕಿ ನನ್ನ.
ಯಾಕೆ ಏನ
ಈ ಗಂಟಿಲ್ಲ ಅಂತಕೊನಿ ನನ್ನ ಬಾಳೆ ಕೆಟ್ಟ ಹಾಕಿತ್ಲಿ
ಅವನು? ಹಾ, ಏ ನೀನ್ ದೋಸ್ತ ಅದಿ ಅಂದ್ರೆ ಯಾಣ ಐತ್ ಹೇಳ, ಮಾಡ್ತಾನ.
ದೋಸ್ತಲ್ಲ.
ಹಾ, ಏನ್ ಜೀವ ಕೊಡ್ಲೇನ?
ದೋಸ್ತ ಒಳ್ಳೆ ಟೈಮಿಗೆ ಬಂದಿ. ಏ ಜೀವೇನ್ ಬೇಡ, ಒಂದ್ ಕೆಲಸ ಮಾಡ್ಬೇಕು ದೋಸ್ತ.
ಹಾ, ಮಾಡ್ತಾನಲ್ಲ ಹೇಳ.
ಪಕ್ಕ ಏನಿಲ್ಲ, ಒಂದು ಸಣ್ಣ ಸಹಾಯ ಮಾಡ್ಬೇಕ.
ಏ ಪಕ್ಕ. ಹಾ, ಸಣ್ಣ ಮಾಡಲ್ಲ, ನಾವು ದೊಡ್ಡದ ಮಾಡಲ್ಲ.
ಏ ನೀನ್ ಹಂಗ ತಿಳ್ಕೊ,
ಹಾ ಹಾ, ಮತ್ತ ಹಾ ಹಾ
ಏನಿಲ್ಲ, ಒಬ್ರಿಗೆ ಬುದ್ಧಿ ಕಲಿಸ್ಬೇಕಾಗೈತೆ.
ಒಟ್ಟ ಒಬ್ರಿಗೆ ಊರಿಗೆ ಬುದ್ಧಿ ಕಲಿಸಿ ಅಂತ ಒಬ್ರಿಗೆ ಕಲ್ಸದ್ ಬಾಳನ.
ಒಬ್ರಂದ್ರ ಯಾರು ಕೇಳ?
ಯಾರು ಯಾರು ಹೇಳ?
ಹಂಗ ಕೇಳ್ತವಲೆ, ಬೇರೆ ಯಾರು ಅಲ್ಲ, ನನ್ ಹೆಂಡ್ತು.
ಹಾ ಮತ್ತೆ ಹೇಳ. ಹಾ ಅವ್ವ ನಿನ್ನ ಅಂತ ನಾ ಬುದ್ಧಿ ಕಲ್ಸ್ಬೇಕ?
ನೀ ಅಲ್ಲ, ನಾ ಹೇಳ್ದಂಗ ನೀ ಯಾಕ್ಟ್ ಮಾಡ್ಬೇಕ.
ಹಾ ಯಾಕ್ಟೇ ಮಾಡ್ದ?
ಹಾ ಹಾ
ಯಾಕ್ಟೇ ಮಾಡ್ಲಾಕ ಇಟ್ಟಿದ ಕೈನ ಹೇಳ.
ಮಾಡ್ತಿಲ್ಲ? ಮಾತ್ ಕೊಡು. ಮಾತಿ ತಪ್ಪಾದ ಮೊದ್ಲೇ ಅವನ ಮಾತ್ ಕೊಡ.
ಮತ್ತ ಒಳಗೆ ಯಾರ ಟೈಪ್ ನಿಮ್ ಬೇಯ್ಬಾರ್ದು ನಾವು.
ಏ ಬ್ಯಾಂಗ್ಲು ಒಟ್ಟು ಸಹಾಯ ಮಾಡ್ಬೇಕಟ್ಟ ನನಗ.
ಒಟ್ ದೋಸ್ತಿ ಕತೆ ಸಹಾಯ ಮಾಡ್ಬೇಕು.
ಹಾ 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 ಮಾತ್ ಕೊಡು ಅವನು.
ಮತ್ತ ಅದಕ್ಕೆ ಜೋಡಣದು ಮಾಡ್ಸಿವ.
ಇಲ್ಲ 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 ಇಲ್ಲ.
ಹಾ ತಗೋ.
ಹಾ ಹಾ ನಾನು ಈಗ ಮನ್ಸಿಗೆ ಶಾಂತ ಆತು.
ಹಾ ಹ್ಮ್
ಏನಿಲ್ಲ, ಒಟ್ಟ ಒಂದು ದಿನ ಒಂದ ನೀನ್ ಏನ್ ಮಾಡ್ಬೇಕಂದ್ರ ಸೀರೆ ಹಾಕೊಂಡ ಏನ್ ಕೇಳೆ, ನನ್ನ ಲವರ್ ಟೈಪ್ ಆಕ್ಟ್ ಮಾಡ್ಬೇಕ.
ಒಟ್ಟ ಒಂದ ದಿನ ಏನ್ ಮಾಡ್ಬೇಕು? ಆಗ ಮಳ. ಹಾ ನಿನ್ನ ಲವರ್ ಟೈಪ್?
ಹಾ ಮಾಡ್ತ್ಯಾ ನೋಡ್ ದೋಸ್ತ, ಭಾಳ ಚಲೋ ಆತು ದೋಸ್ತ.
ಹಾ ಹಾ ಏ ಮಾಡ್ತನಲ್ಲ. ಹಾ ನೇರ್ ಬಿಡ.
ಹಂಗಾರ ದೋಸ್ತ ಈ ಪ್ಲಾನ್ ನಾಳೆಗೇನ ಮಾಡ್ಬಿಡ್ನು.
ಹಾ ದೋಸ್ತಿ ಹೆಂಗ ಕರಿ ಅದು ನೀನ್ ಹ್ಯಾಂತಿ ಗೊತ್ತು ಮಾಡ್ಬಾರ್ದಪ್ಪ.
ಆಮೇಲೆ ಈಗ ಗೊತ್ತಾಕತಿ ಏನ ಮುದುಕರೆ, ಮೊದಲು ನನ್ನ ಲವರ್ ಟೈಪ್ ಆಕ್ಟ್ ಮಾಡ್ಬೇಕ ಅಷ್ಟೇ.
ಹಾ
ನೀ
ನಡಿ ಮೊದಲು ನಾನು ಎಮ್ಮೆ ಹುಡುಕ್ಯಾಡ ನಡಿ ಅಂತ
ಎಮ್ ಕದವನ
ಕಳ್ದಿಲ್ಲ ಹಿಂಗ್ ಹೋಗ್ಯಾವ.
ಈಗ ಅಂಟಿ ಎಲ್ಲಿ ಹೊಂಟಿಲ್ಲ, ತಲಿ ಅವಗಾಡಾಗಿ ಸುಮ್ಮ ಹೊಂಟಿನ ಹಂಗ.
ಈಗ ಎಲ್ಲಿ ಹೊಂಟದಿ ನಿಂದ? ನಡಿ ನೀನ್ ತಲಿ ನೋಡಕ್ ಹೆಂಗ ಹಾರ ಮಾಡ್ತಾನ.
ಹಾ ಮತ್ ನಾಳೆಗೆ ಮತ್ ಸಹಾಯ ಮಾಡುದು ಮತ್ ಮರಿಬೇಡ.
ಒಟ್ಟ ಮರಿಬೇಡ, ದೋಸ್ತಿ ಅವ್ರ ದೋಸ್ತಿ.
ಹಾ ಬಾ.
ನಡಿ.
ಏ ಅಂದಂಗ ಇದು ಎಮ್ ಎಸ್ ದಾವ.
ಹಾ ಎಡ್ಡದಾವ.
ಹಾ ಬಾ ಬಾ ನೋಡು ಬಾ.
ಹಾ ನಡಿ.
ಅಲ್ಲ, ನನ್ನ ಗಂಡ ಫೋನ್ ಹಚ್ಚಿದಾಗ ಒಮ್ಮೆ ಗಂಟಿರ ಬಾರಸತನು, ಗಂಟಿ ಬಾರಸ್ತಾನು. ಇವ್ ಒಂದ್ ದಿನಾನು ನಾ ಇದ್ದಾಗ ಮನ್ಯಾಗ ಇದ್ದಾವಲ್ಲ, ಈಗೇನ್ ಬಿಗಿ ಮನ್ಯಾಗ ಅದಾನು? ನನ್ಗೆ ಯಾಕೋ ಸಂಶಯನ ಬರಾತೈತದ. ಹೆಂಗಾದ್ರು ಜಾತ್ರೆ ಮುಗೀತು, ನಾನು ಹೋಗ್ತೇನೆ. ಅಪ್ಪ, ಏ ಅಪ್ಪ,
ಏನತ್ವಾ?
ನಾನು ನಡಿತನಪ್ಪ. ಏನ
ಏನವಾ ಈಗ 2 ದಿವಸ ಬಂದ ಹೋಗ್ತೀರ ಇನ್ನೊಂದ್ 2 ತಿಂದ್ರ?
ಎಲ್ಲಿ ಬಿಡಪ್ಪ, ಅವ್ ಮನ್ಯಾಗ ಕ್ವಾನ್ಗೆದ ತಿರ್ಗಾಡ್ತೈತಿ, ಸುದ್ದಿರಂಗಿಲ್ಲ ಅವಂಗ ಅನಸ್ ಮನ್ಯಾಗ.
ಅಕ್ಕ ಇನ್ನೊಂದ್ 2 ದಿವ್ಸ ಇರ್ಬೇಕಲ್ಲ.
ಇಲ್ಲೋಪ್ಪ ಹೋಗ್ತಾನ, ನಿಮ್ಮ ಮಾಮ ಒಬ್ಬ ಮನ್ಯಾಗ ಒಬ್ಬ ಅದಾನು, ಹೋಗ್ತಾನ.
ಇಲ್ಲಿ ಈಗ ಬರುದ 2 ದಿವ್ಸ ಆತ್ ಬಂದ.
ಅಲ್ವಾ ಮತ್ತ ಅಳ್ಯಾಕ ಕರಿಯಾಕ ಬರ್ತಂತ ಹೇಳಿದ.
ಅವ ಎಲ್ಲಿ ಕರ್ಯಾಕ ಬರ್ತಾನ ಯಪ್ಪ? ಅವ ಕರ್ಯಾಕ ಬಂದ್ರ ಮತ್ ಇದೆಲ್ಲ ಯಾಕ ಆತಿತ್ತ?
ಬರ್ತಂತ ಹೇಳವ, ಹಂಗ ಮಾಡ್ಬೇಡ.
ಎಲ್ಲಿ ಬರಂಗಿಲ್ಲ ಅವಂದ್ರ ನನಗ್ ಗೊತ್ತೈತಿ, ಬರಂಗಿಲ್ಲ ಅವ. ನಾನ ಹೋಗ್ತಾನ, ಎಲ್ಲೆಲ್ಲಿ ತಿರ್ಗಾಡತ್ತಾನ ಯಾರಿಗ್ ಗೊತ್ತ.
ಆಯ್ತಾಯ್ತಲ್ವ, ಸಾವಕಾಶ ಹೋಗಿ ಬರ್ರಿ.
ಆಯ್ತಾಯ್ತಪ್ಪ.
ಏ ಅಕ್ಕನ ಬಸ್ ಸ್ಟ್ಯಾಂಡ್ ಬಿಟ್ಟು ಬರ್ತೇನೆ.
ಆಡೋಳಪ್ಪ, ನಾ ಬ್ಯಾಗ್ ತಗೊಂಡ್ ಹೋಗ್ತನು. ಇಲ್ಲೇ ಐತೆ, ಅದೇನ್ ಬಾಳ ದೂರ ಇಲ್ಲ, ಹೋಗ್ತಾನ.
ಆಯ್ತಾಯ್ತವ.
ಹೋಯ್ ಬರ್ತಾನ ತಮ್ಮ.
ಅವೇ ಬಾಗ.
ಹ್ಮ್ 4 ದಿನ ಅಥವಾ ಹೋಗಿ ನನ್ ಗಂಡ ಏನ್ ಮಾಡತೈತಿ ಯಾರು. ಇದೇನ್ ಗೇಟ ತೆಗದ್ ಬಿಟ್ಟನ್ಲ, ನನ್ ಪರ್ಸೆಂಟ್ ಬುದ್ಧಿನ ಇಲ್ಲ ನೋಡವ. ಅದಕ್ಕರ ಗನಸ್ಕ ಹೌ ತಾಯಿ, ಬಾಗ್ಲ ಹಿಕ್ ಎಲ್ಲಿ ಹೋಗೈತಿ? ನನಗ್ ಗೊತ್ತೈತಿ ಒಂದ್ ಇದ ರಾಡ್ ಅನ್ನೋದು.
ದೋಸ್ತ, ಹಂಗ ಪಾಡ್ಕಾಣ್ಲತ್ತೇನಿಲ್ಲ.
ಹಾ ಏ ಅವ್ನು ಈ ಸೀರೆ ಮೇಲೆ ಹೆಂಗ್ ಕಾಂತ ಹೇಳಿಲ್ಲೇ, ಕಟ್ಟದ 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 ಗೊಂಬೆಲೆ ಫುಲ್ ಗಿಚ್ ಕಾಣತ್ತು ದೋಸ್ತ.
ಕಟ್ಟದ ಕಟ್ಟದ ನೋಡು ಮತ್ತ.
ಇನ್ನು ಯಾರೇ ನೋಡಿದ್ರು ನಂದು ನಿಂದು ಜೋಡಿ ಮಸ್ತ್ ಅತ್ತಾರು.
ಹ್ಮ್ ಸರಿ, ಒಂದರ ಗಿಡ್ಡ ಹಾಕ್ತಿಲ್ಲ ಅನ್ನೋದ್ರ.
ಆದ್ರೂ ಹೇಳ್ತನು ನಿನ್ ಮುಂದ, ನೀ ಸರ್ ಹೆಣ್ಣಾಗಿದ್ದೆ ಅಂದ್ರ ನಿನ್ನ ಬಿಡ್ತಿದ್ದಿಲ್ಲೇನ, ಹಂಗ ಕಾಣತ್ತೀರಿ ಹೇ ಸಜ್ಜ.
ಹ್ಮ್ ಹ್ಮ್ ಕಣ್ಣಿಗೆ ಅವ್ವ ನಡಿ.
ಇರ್ಲಿ ಇರ್ಲಿ, ನಮ್ಮ ದೋಸ್ತ ಇದೊಂದು ದೊಡ್ಡ ಸಹಾಯ ಮಾಡಾಕತ್ತೀನಿ.
ಹ್ಮ್
ಬಾರ್ಲಿ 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 ಹೋಗು ಬಾನಿ.
ನೀ ಮತ್ತ ನಾನು ಮರಿಬಾರ್ದು ಮತ್ತ.
ನನ್ನ ಹೆಂಡತಿ ನೋಡಿ ಯಾವಾಗ ಬಹುಶಃ ಇವತ್ತು ಬರ್ಬೋದಾಕಿ ಊರಿಗೆ.
ಹಾ
ಹಾ, ಆ ಒಂದು ಸೆನ್ಸ್ ಹೇಳತ್ತ ನಿನಗ ಬರ್ಬೋದು ಇವತ್ತಾಕಿ.
ಹಾ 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 ಒಟ್
ಹಾ
ಹಾ ಮಸ್ತ್ ಇದು ನಿಷೇಧ ಕಾಣಿಸ್ತಾಡ. ಹಾ ಈಗಲ್ಲ ಈಗಲ್ಲ ಅಲ್ಲಿ ಅಲ್ಲಿ ಹೋಗಿ ಬಾ ಹೋಗೋಣ ಬಾ. ಈಗ ಹತ್ತತಿ ಅಲ್ಲಿ ಹತ್ತತಿ ಇದು ಅನಾಹುತಪ್ಪ. ಮತ್ತ ಅವನು ನಾ ಸೆಲ್ಫಿ ಆಕ್ಟ್ ಮಾಡಿದ್ರೆ ಫುಲ್ ಫುಲ್ ಹೊಂಟಿ ನೀನು ಮತ್ತ.
ಅವನು ನೀರ್ ಒಂದ್ ಬಿಡ್ಬೇಕು, ಕರೆಂಟ್ ಒಂದ್ ಎಷ್ಟೊತ್ತಿಗೆ ಬರ್ತಾವ ಎಷ್ಟೊತ್ತಿಲ್ಲ. ಅವನು ಮಂಜ ಅಲ್ಲ ನಾವ, ಮಂಜಾನ್ ಜೋಡಿ ಯಾರು ನಿಂತಾರು? ಹೋಗ್ತಿನ ಹುಡುಗಿದಾಳಲ್ಲಪ್ಪ ಮಗ. ಅವ್ನ್ ಏನ್ ಊರಿಗೆ ಹೋಗ್ಯಾನು, ಯಾವಕ್ಕಿ ಜೋಡಿ ನಿಂತಾನೋ ಯಾವಕ್ಕಿ ಜೋಡಿ ಇಲ್ಲೋ. ಹೋಲ್ ಬಿಡ, ಅವ್ ಏನ್ ಯಾಕೆ ಮಾಡ್ಯಾರ? ನಾ ಲೈಟ್ ಬರ್ತಾವ, ನೀರ್ ಹಾಸಕ್ ಹೋಗ್ಬೇಕು.
ಎಲ್ಲಿ ಹೋಗೈತಿವ ಇದ? ನನ್ನ ಆಟ ಎಲ್ಲಿ ಎಲ್ಲ ನೋಡುವ, ಬಾಗ್ಲ ಬಿಟ್ಟು ಹೋಗೈತ್ ನೋಡುವ. ಇದ್ರ ಬ್ಯಾನ್ ಬರ್ಲಿ, ನನ್ಗ್ ಗೊತ್ತಿತ್ತಿದ ಇದ ರಾಡಿ ಮಾಡ್ತಾನ ಅನ್ನೋದಿವ. ಬರ್ಲಿಗಪ್ಪ
ಏನ್ ಮಾಡ್ಬಿಡ್ ನೀರ್ ಒಂದ್ ಹಸ. ಏನಕ್ಕ ಊರ್ದಿಂದ ಇವತ್ ಮಂದೇನ?
ಈಗ ಬಂದ್ ನೋಡಪ್ಪ. ಮತ್ ನಿಮ್ಮ ಮಾಮನದ ನೋಡಿದೇನೆ ಎಲ್ಲಿ?
ಏನ್ ಬಿಡವ್ವ, ನಮ್ಮ ಮಾಮ ಅವ ಮಾನ್ಯ ಏನ್ ನೀ ಊರಿಗ್ ಹೋಗಿಲ್ಲ, ಅದೇನ ಕೊಳ್ಳ ಗಳ್ಳ ಗಂಟಿ ಕಟ್ಕೊಂಡದ, ಕಟ್ಕೊಂಡ ಅದ್ ಯಾವಕ್ಕಿ ಜೋಡಿನ ನಿಂತಿದ್ವ ರೋಡ್ ಮ್ಯಾಲ.
ಅವ್ವ ಏನ್ ಹೇಳತ್ತಿದ್ನೋ ಯಪ್ಪ ನೀನ? ಅವನ ಅಲ್ಲ ನೋಡ್ ಜರ.
ಏವ್ವ ಅವನದ ನಿನ್ನ ಗಂಡನದಾನ.
ಇದ್ಯಾನ್ ಹೇಳಿದೆ ಯಪ್ಪ ನೀ ಹೊಸ ಸುದ್ದಿ?
ಎಲ್ಲಿ ಇಲ್ಲಿವ ಅಲ್ಲಿದ ನಂದ್ ಅರ್ಜೆಂಟ್ ತಗದೈತ್, ಲೈಟ್ ಬಂದಾವು, ಮೂರ್ ಚಾಲ್ತಿ ಮಾಡ್ಬೇಕ, ನಾ ಹೋಗ್ಬೇಕ.
ಬಾಜಾರ ತೋರ್ಸರ್ ತೋರ್ಸ್ ಬಾ, ಎಲ್ಲದನು ನೀ ನನ್ ಬ್ಯಾನ್
ಆತಾಡ ಇಲ್ಲೇ ಅದ ನೋಡ್, ಹೋಗಿ ಬಾ.
ನನ್ ಆಟ ಗೊತ್ತಿತ್ತಿದ ಇದ ರಾಡಿ ಮಾಡ್ತಾನ ಅನ್ನೋದು ಗೊತ್ತಿತ್ತು ನನಗ. ಅದಕ್ಕ ಇದ್ರ ಮ್ಯಾಲ ನನಗ ಸಂಶಯ ಬಾಳ ಇದ ಗೊತ್ತಿತ್ತ ಯವ್ವ, ನನಗ್ ಗೊತ್ತಿತ್ತು ಈ ನನ್ನ ಆಟ ಹಿಂಗ ಮಾಡ್ತೈತ ಅನ್ನೋದು ನನಗ್ ಗೊತ್ತಿತ್ತ. ಈಗ ನನಗತ್ತ ಸಂಶಯ ಕ್ಲಿಯರ್ ಆತ್ ನೋಡು. ಎಲ್ಲಿ ಹೋಗೈತಿ ಯಾರಿಗ್ ಗೊತ್ತಿದ್ರ ಬ್ಯಾನ್ ಬರ್ಲಿ ಗಪ್, ನೀವು ನೋಡ್ ಚಪ್ಪಲ್ ತಗೊಂಡ್ ಹೊಡಿತೇನೆ ಸಿಕ್ಕಂದ್ರ ನನ್ ಕೈಯಾಗ. ನೋಡ ಇಲ್ಲೇ ಅದಾರ ಇಲ್ಲೇ ಅದಾರ ಅಂತ ಹೇಳ್ಯಾನು, ಆದ್ರ ಎಲ್ಲಿ ಅದಾರ ಕಾಣವರ್ಲ. ಹಾ ಇದ್ರಾನ ಬಾಳ್ ಮಾಡ್ರ ಇವನ ಇದ್ದಿರ್ಬೇಕು. ನನ್ ಹಾಟನ್ ಮಾಡ್ತ.
ಏನ್ ನಿನ್ನ ಬಾಡಿದು ಅಪ್ಪಿ ತಪ್ಪಿ ಗಂಟ ಹುಟ್ಟಿ ನೋಡಿ ನೀ.
ಇಲ್ಲೊಂದ್ ತೆಗೆದು ತೋರ್ಸ್ಲೇನ ಈ ಸೀರೆಕಾಯ?
ಏನ? ಏ ಬೇಡ ಬೇಡ, ಹಂಗೇನ್ ಬೇಡ, ಇರ್ಲಿ ಇರ್ಲಿ ಬರ್ಲಿ.
ಹ್ಮ್ ಬರ್ರಿ.
ನೀ ಇಟ್ಟು ಸಹಾಯ ಮಾಡಕತ್ತಿ ಅಂದ್ರ ನನ್ಗೆ ಅದ ದೊಡ್ಡ ಪುಣ್ಯನು. ಅದಕ್ಕೆ ಹೇಳ್ತಾರ ದೋಸ್ತಿ ಎಂಬುದು ಬಹಳ ಮುಖ್ಯ ಅತ್ತಾರ. ಹಾ
ಆದ್ರ ಇಷ್ಟೆಲ್ಲ ಆಗ್ಲಕ್ಕ ಕಾರಣ ಈಗ ಅಂತ ನೋಡಿ. ಇವ್ ಗಟ್ಟಿ ಮುಚ್ಚಲ್ ಇಡು ಮರ್ಯಾದೆ. ಇದೇ ಮುಚ್ಚಿಟ್ಟಿ ನೀ ಹಿಂಗ ಹೆಣ್ಣಾಗಿ ಬದಲಾಗಕ ಕಾರಣ ಏನ? ಈಗ ಹಾ ಇರ್ಲಿ ದೋಸ್ತ, ಆದ್ರೆ ಒಂದ್ಸಲ ನಾನು ನೀನು ಕೂಡಿ ಬಬಲಾದಿ ಜಾತ್ರೆ ಹೋಗ್ಲಿ. ಇಲ್ಲ ಅಂದ್ರೆ ಕಾಕನಿಗೆ ಕಾರ್ನಿ ಹೋಗೋಣ. ಅಯ್ಯೋ ಅಪ್ಪ ಅಲ್ಲ ಬೇಡ ಇರ್ಲಿ ಬಿಡು. ಏ ಟಿಕ ಎಲ್ಲಿ ಹಚ್ಚಿಲ್ಲ ಇದನ್ನ ತಗೋ. ಏ ಮಾಡ್ತಾನ ನೋಡಿ, ಹಚ್ಚ, ಪಟ್ನ ಹಚ್ಕೋ.
ಗೋಲ್ ಯಾರು ಮತ್ತೆ ಏನು ತಪ್ಪು ಏನಾತ? ಏನಪ್ಪ ಗಟ್ಟ ಕೂತಿ
ಬಂದಳು.
ನಾ ಹೋತ.
ಬಿದ್ದಿದೆ.
ಯಾವಾಗ ಬಂದೆ?
ಏ ಮಾನಗಡಿ, ಇದು ಈಗ ಯಾರಿದ?
ಮತ್ತೆ ಯಾವ ಫೋನ್ ಇಲ್ಲ ಏನಿಲ್ಲ.
ನೀ ಅದನ್ನ ಯಾವಾಗ ನೀ ನಾ ಊರ್ಗ್ ಹೋಗೋಣ ನಿನ್ನ ಹೊಲಸು ಚಟ ಮಾಡ್ತೇನೆ ಅಂತ ಗೊತ್ತಿತ್ತು ನನಗ. ಅದಕ್ಕ ನಿನ್ನ ಮ್ಯಾಲ ಸಂಶಯ ಇತ್ತು.
ಏನ್ ಏನ್ ಗೊತ್ತಿತ್ತು?
ಈಕ ಯಾರಿಕೆ? ಈಕ ಕರಿ ಎಮ್ಮೆ ಅಂತ ತಗೊಂಡು ಗಂಟು ಬಿದ್ದಿದ್ದಿಲ್ಲ ನೋಡಲ್ಲ, ಮೂತು ಕೊಡತ್ತಾಳೋ ನಿನಗ.
ಏ ಹಾಗೆ ಹಾಗೆ ಹೊಡಿಬೇಡ ಹೊಡಿಬೇಡ. ಏನ್ ಏನ್ ನೀ ಸುಮ್ ಕುಂದ್ರ ಮನ ಸಿಟ್ಟಿಗೆರೆ ಹೇಳುವು, ಅಟ್ಯಾಕ್ ಸಿಟ್ಟಿ ಬರ್ತಿ ಪಾಪ, ಹಂಗೆಲ್ಲ ಇದು ಹೊಡಿಬಾರ್ದು.
ಅಂದ್ರೆ ನನಗಿಂತ ಈಕಿನ ಹೆಚ್ಚ ಅದ ನಿನಗ ಬುಬ್ಬಣಿ.
ಹೆಚ್ಚ ಅಂತಲ್ಲ.
ನೋಡು, ನಿನ್ ಮುಟ್ಟಾಟ ನೋಡು. ಆಕಿ ಈಕೆ ಆಕಿ ಕರಿ ಬುಬ್ಬಣಿ ತೆಗಿ ಮೊದಲು ತೆಗಿ.
ಏ
ಯಾಕ?
ಯಾವ್ದ ಇದ ಕರಿ ಬಾವ?
ನಾ ಇವನು ದೋಸ್ತ್ರಿ.
ಹಿಂಗ ಹಾಕಿದ್ ಹೆಂಗಸರ್ಗದ ಶೇರೆ ಹುಟ್ಟಿದಿ?
ಎಲ್ಲ ಇವಂದಾರಿ, ಕೇಳ್ರಿ ಅವನ.
ಏನ ಬೇವರ್ಸಿ?
ಹಾ, ಬೇವರ್ಸಿಲಾನ ಇವ್ ಯಾರ್ ಗೊತ್ತದೇನ? ಕಾಸ ಕಾಸ ನನ್ ಚಡ್ಡಿ ದೋಸ್ತ.
ನೀನ್ ಚಡ್ಡಿ ದೋಸ್ತಿದ್ರ ಶಿರಿ ಉಡ್ಸ್ತಿ ಅವಂಗ?
ಹಾ, ಶಿರಿ ಯಾಕೆ ಕುಡ್ಸಿನ ಗೊತ್ತಾತ ನಿನಗ?
ಎದಕ್ಕ?
ಎದಕ್ಕಂದ್ರ ನೀ ಹೊಸಾಗ್ ಬಂದ ಹಿಡ್ದು ಸುಮಾರು ಒಂದ್ 3-4 ವರ್ಷ ಆತ್ ಕರೆ, ಬರೇ ನನ್ ಮೇಲೆ ಸಂಶಯ ಪಡೋದು. ಪಟ್ಟಿ ಸಂಶಯ ಪಟ್ಟಿ ಇಲ್ಲ. ಅವಾಗ ನಾ ಏನೂ ಇರ್ಲಿಲ್ಲ. ನಿನಗ್ ಬುದ್ಧಿ ಕಲಿಸ್ಬೇಕಂತೇಳಿ ನಮ್ಮ ದೋಸ್ತಗ 4 ಪಾಕೆಟ್ ದಾರು ಕುಡಿಸಿ ಕುಡಿಸಿಲ್ಲ.
ಹೂವ ಅದನ್ನೆಲ್ಲ ಹೇಳ್ಬೇಡ.
ಏ ಇದು ಹೇಳ್ಬೇಕು ಅದಕ್ಕೆ ಸಂಬಂಧ.
ಹ್ಞೂ ರೀ, ಹ್ಞೂ ರೀ.
ಹಾ, ಮತ್ ಹಂಗ ಕೋಲಾರಕ್ ಹೋಗಿ 5 ಕಿಲೋ ಮೀನ ತಿಂದಾನಿವ. ಅದೆಲ್ಲ ತಿನ್ಸಿದ ಮ್ಯಾಲ ಒಪ್ಕೊಂಡಾನ. ನೀ ಈಗ ದನಕ್ ಬರ್ದಂಗ ಬರ್ದ್ರು ಯಾಕೆ ಸುಮ್ಮಿದ್ದಾವ ದೋಸ್ತಿ ಸಂಬಂಧ? ಆದ್ರ ನೀ ಹಂಗ್ ಮಾಡ್ಲಿಲ್ಲ. ಏನ್ ಮಾಡ್ದಿ? ಸಂಶಯ ಪಟ್ಟು ನನ್ನ ಮ್ಯಾಲ ಎಲ್ಲೋ ಸಂಡಾಸ್ಕೋ ಆದ್ರು ಅಟ್ಟತ್ ಯಾಕೋ ಆದಿ, ಒಂದೇ ಒಂದ್ ದೋಸ್ತ ಜೋಡಿ ಆದ್ರು ಅಲ್ಲಿ ಯಾಕೋ ಆದಿ, ಇಲ್ಲಿ ಯಾಕೋ ಆದಿ, ಸಂಶಯ ಪಟ್ಟಿಲ್ಲ. ಅವಾಗ ಏನೂ ಇರ್ಲಿಲ್ಲ. ಆದ್ರ ನೀ ತಪ್ಪು ತಿಳ್ಕೊಂಡಿ, ನನ್ನ ಗಂಡ ಯಾವಕ್ಕೆ ನೋಡ್ತಾನು ಎಲ್ಲೇರ ಹೋಗ್ತಾನ, ಹಂಗ ಸಂಶಯ ಪಡಬಾರ್ದು, ಗೊತ್ತಾತಿಲ್ಲ? ನೀವು ಹಿಂಗ ಸಂಶಯ ಪಟ್ಟ ಪಟ್ಟ ನಮ್ಮಂತವ್ರ ಏನ್ ಮಾಡ್ತೀರಿ, ಹಿಂಗ ಮಾಡಾಕ್ ಹಚ್ತೀರಿ. ತಿಳಿತಿಲ್ಲ? ಹಾ, ಈಗ ಅರ್ಥ ಆಯ್ತಿಲ್ಲ? ಅದಕ್ಕೆ ಹೇಳೋದು ಹೆಂಡತಿ ಅದಕ್ಕೆ ಯಾವತ್ತು ಗಂಡ ಮೇಲೆ ಸ್ವಲ್ಪ ಸಂಶಯ ಪಡಬಾರ್ದು. ಇದ್ಯಾರು ಏನ್ ಹೇಳ್ಯಾರು? ಕಣ್ಣಾರ್ಲೆ ಕಂಡು ಅದನ್ನ ಏನ್ ಮಾಡಬೇಕು? ಪ್ರಮಾಣಿಸಿ ನೋಡಕ್ ಹೇಳ್ಯಾರ. ಅದನ್ನ ತಿಳ್ಕೊ ಮೊದಲು, ಅರ್ಥ ಆಯ್ತಿಲ್ಲ?
ಹೌದ್ರಿ, ನನ್ ಕಡೆ ತಪ್ಪಾಗೈತ್ರಿ. ನಿಮ್ ಮ್ಯಾಗ ಸಂಶಯ ಮಾಡ್ಬಾರ್ದಿತ್ರಿ. ನೀವು ಚಲೋ ಅದಿರ ಅನ್ನೋದ್ ನನಗ್ ಗುರ್ತಿಲ್ಲ ಆಗೇತ್ರಿ. ನನ್ ಕಡೆ ತಪ್ಪಾಗೈತ್ರಿ. ನಿಮ್ ಮ್ಯಾಗ ಇನ್ನೇನ್ ಸಂಶಯ ಮಾಡಂಗಿಲ್ರಿ ನಾ.
ಇರ್ಲಿ ಇರ್ಲಿ, ಯಾಕಂದ್ರ ಅದು ಸಂಶಯ ಅನ್ನೋದು ಸಹಜ ಗುಣ. ಯಾವತ್ತು ಗಂಡ ಮೇಲೆ ಅಲ್ಲಿ ಯಾರ ಮೇಲೆ ಅಲ್ಲಿ ಸಂಶಯ ಪಡಕ್ ಹೋಗ್ಬಾರ್ದು.
ಆಯ್ತ್, ನನಗೀಗ ಗೊತ್ತಾತ್ರಿ ಸಂಶಯ ಸಂಸಾರ ಕೆಡಸ್ತೈತಿ ಅನ್ನೋದ್ರಿ.
ಹಾ,
ನಾ ತಪ್ಪಾತ್ರಿ ನನ್ ಕಡೆ ರೀ.
ಇರ್ಲಿ ಬಾ, ಇನ್ ಹೋಗುನು, ಇನ್ ಹೋಗಿ ಚಂದಂಗಿ ಜೀವನ ಮಾಡೋಣ. ದೋಸ್ತ, ಸಹಾಯ ಮಾಡಕ್ ತುಂಬಾ thanks ಬಾ. ಮತ್ ಇನ್ನೊಂದ್ಸಲ ನಾನು ಹೆಂಡತಿ ಕರೆ ಬೇಡ.
ಕೋಲಾರ ಮೇನ
ಪೇಶೆ ಬಿದ್ದಲ್ಲ. ಇರ್ಲಿ ಇರ್ಲಿ, ಎಟ್ಟ ಅಲ್ಲಿ ದೋಸ್ತ.
ರೀ.
ನನ್ ಸೀರೆ ತಗೊಂಡ್.
ಇಲ್ಲ ಇಲ್ಲ, ಪ್ರೀತಿ ನಿನ್ ಮ್ಯಾಲ ದೋಸ್ತ, thanks. ಹೊಕ್ಕಲೆ, ಈಗ ಸಮಾಧಾನ ಆಗ್ಯದ ನಾನು ಹೆಂಡ್ತಿ. ಹಾ, ಹೊಕ್ಕಲೆ ಏನ? ಹಾ, ಏ ನಿಂದ್ರ ಬಾ, ನಿಂದ್ರ.
ನಮ್ಮ ಮಮ್ಮಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಂಗ ಈ ಗಂಟಿ ಬಟನ್ ಬಿಡ್ರಿ.